ದಯವಿಟ್ಟು ಈ ವಿಚಾರವನ್ನು ಗಮನವಿಟ್ಟು ಕೇಳಿ. ಇದು ವಿಶೇಷವಾಗಿ ನಮ್ಮ ರೈತಾಪಿ ಬಂಧುಗಳಿಗೆ ಸಂಬಂಧಪಟ್ಟ ಮಾಹಿತಿ ಇದಾಗಿದೆ. ಪ್ರಿಯ ರೈತ ಬಾಂಧವರೇ, ನಮ್ಮ ಗಣರಾಜ್ಯ ಸರ್ಕಾರವು ಒಂದು ಮಹತ್ವವಾದ ಆದೇಶವನ್ನು ಹೊರಡಿಸಿದೆ. ಅದೇನೆಂದರೆ, ನಿಮ್ಮ ಜಮೀನು ಮತ್ತು ಗದ್ದೆಗಳಲ್ಲಿ ಇರುವಂತಹ ನೀರಾವರಿ ಪಂಪ್ ಸೆಟ್ಗಳಿಗೆ RR ಸಂಖ್ಯೆಯನ್ನು ಹೊಂದಿದ್ದೀರಿ. RR ಸಂಖ್ಯೆ ಎಂದರೆ ವಿದ್ಯುತ್ ಪರವಾನಗಿ ಸಂಖ್ಯೆ. ತಾವು ವಿದ್ಯುತ್ ಇಲಾಖೆಯಿಂದ ತಮ್ಮ ಜಮೀನುಗಳಿಗೆ ನೀರು ಉಪಯೋಗಿಸಿಕೊಳ್ಳುವ ಪರವಾನಗಿ ಸಂಖ್ಯೆ ಇದಾಗಿದೆ. ಹಾಗಾಗಿ ಈ ವಿದ್ಯುತ್ ಪರವಾನಗಿ ಸಂಖ್ಯೆಗೆ ಅಥವಾ ನಿಮ್ಮ RR ಸಂಖ್ಯೆಗೆ ನಿಮ್ಮ ಆಧಾರ್ ಕಾರ್ಡನ್ನು ಕಡ್ಡಾಯವಾಗಿ ಲಿಂಕ್ ಮಾಡಲೇಬೇಕು. ಯಾಕೆ ಈ ವಿಚಾರವನ್ನು ಹೇಳ್ತಾ ಇದ್ದೀನಿ ಅಂದರೆ, ನೀವು ಸರ್ಕಾರದಿಂದ ಪಡೆಯುವಂಥ ಅನುದಾನ ನಿಮಗೆ ಸಿಗಬೇಕಾದರೆ ತಾವುಗಳು ಕಡ್ಡಾಯವಾಗಿ ನಿಮ್ಮ ಹತ್ತಿರದ ವಿದ್ಯುತ್ ಇಲಾಖೆಯ ಆಫೀಸಿಗೆ ಅಥವಾ ನಿಮ್ಮ ಆತ್ಮೀಯ ಏರಿಯಾ ಲೈನ್ಮನ್ಗಳಿಗೆ ನಿಮ್ಮ ಆಧಾರ್ ಕಾರ್ಡ್ಗಳನ್ನು ಕೊಟ್ಟು ನಿಮ್ಮ RR ಸಂಖ್ಯೆಗೆ ಆಧಾರ್ ಕಾರ್ಡ್ ಲಿಂಕನ್ನು ಮಾಡಿಸಿಕೊಳ್ಳಿ. ಈ ವಿಚಾರವನ್ನು ಸಹ ನಮ್ಮ ವಿದ್ಯುತ್ ಇಲಾಖೆಯು ಸಹ ರೈತಾಪಿ ಬಂಧುಗಳಲ್ಲಿ ಮನವಿಯನ್ನು ಮಾಡಿಕೊಂಡಿದೆ. ಹಾಗಾಗಿ ರೈತ ಬಾಂಧವರೇ, ಸಾಧ್ಯವಾದಷ್ಟು ನಿಮ್ಮ ವಿದ್ಯುತ್ ಕಚೇರಿಗೆ ತೆರಳಿ ನಿಮ್ಮ ಆಧಾರ್ ಕಾರ್ಡನ್ನು ನಿಮ್ಮ RR ಸಂಖ್ಯೆಗೆ ಲಿಂಕ್ ಮಾಡಿಸಿ ಅಂತ ಹೇಳುತ್ತಾ ಈ ಮನವಿಯನ್ನು ಮಾಡ್ತಾ ಇದ್ದೇನೆ.